ಡ್ರೈವರ್ಗಳಿಗೆ ಡಬಲ್ ಡ್ಯೂಟಿಯಿಂದ ಮುಕ್ತಿ ಸಿಗಲಿದೆ. ಬಹಳ ಮುಖ್ಯವಾಗಿ ಡಬಲ್ ಡ್ಯೂಟಿ ಮಾಡ್ತಾ ಇದ್ದಂತಹ ಕೆಎಸ್‌ಆರ್‌ಟಿಸಿ ಚಾಲಕರು, ನಿರ್ವಾಹಕರು, ವಿಶೇಷವಾಗಿ ಡ್ರೈವರ್ಗಳು ಹೈರಾಣಾಗಿ ಹೋಗಿದ್ರು. ಇಂದಿನಿಂದ ದೂರದ ಪ್ರಯಾಣದಲ್ಲಿ ವಿಶ್ರಾಂತಿ ಕಡ್ಡಾಯ, ಎಂಟು ಗಂಟೆಗಿಂತ ಹೆಚ್ಚು ಡ್ಯೂಟಿಯನ್ನ ಮಾಡಿಸುವಂತಿಲ್ಲ ಅನ್ನುವಂಥ ಆದೇಶ ಲಭ್ಯವಾಗಿದೆ. ಒಂದು ವಾರದಲ್ಲಿ ಕೆಲಸದ ಅವಧಿ ನಲವತ್ತೆಂಟು ಗಂಟೆಯನ್ನ ದಾಟುವ ಹಾಗಿಲ್ಲ ಅನ್ನುವಂತಹ ಆದೇಶವನ್ನು ನೀಡಲಾಗಿದೆ. ಕೆಎಸ್‌ಆರ್‌ಟಿಸಿ ಬಸ್ಗಳಿಂದ ಆಕ್ಸಿಡೆಂಟ್ ಪ್ರಕರಣ ಹೆಚ್ಚಳ ಹಿನ್ನೆಲೆಯಲ್ಲಿ ಆಕ್ಸಿಡೆಂಟ್ ಕಾರಣಗಳನ್ನು ಪತ್ತೆ ಹಚ್ಚೋದಕ್ಕೆ ಸಮಿತಿಯನ್ನು ರಚನೆ ಮಾಡಲಾಗಿತ್ತು. ಆಕ್ಸಿಡೆಂಟ್ ಹಿಂದಿನ ಕಾರಣಗಳನ್ನು ಸಮಿತಿ ಕೂಡ ಪತ್ತೆ ಹಚ್ಚಿದೆ. ಡಬಲ್ ಡ್ಯೂಟಿ, ನೈಟ್ ವಿಶ್ರಾಂತಿಯನ್ನು ನೀಡದೇ ಇರೋದ್ರಿಂದಾಗಿ ನಿದ್ದೆಗೆಟ್ಟು ಬಸ್ ಚಲಾಯಿಸಲು ಸಾಧ್ಯವಾಗದೆ ಅಪಘಾತ ಪ್ರಕರಣಗಳು ಹೆಚ್ಚಾಗ್ತಿದ್ದಾವೆ ಅನ್ನುವಂಥದ್ದು ಸಮಿತಿಗೆ ಗೊತ್ತಾಯಿತು. ಈ ಬಗ್ಗೆ ನಿಗಮಕ್ಕೆ ರಿಪೋರ್ಟನ್ನು ಸಮಿತಿ ಕೊಡುತ್ತೆ. ಇದರ ಬೆನ್ನಲ್ಲೇ ಚಾಲಕರಿಗೆ ಸಿಕ್ಕಿರುವಂತಹ ಗುಡ್ ನ್ಯೂಸ್ ಇದು. ಬಹಳ ಮುಖ್ಯವಾಗಿ ಡಬಲ್ ಡ್ಯೂಟಿಯನ್ನು ಕೆಎಸ್‌ಆರ್‌ಟಿಸಿ ಚಾಲಕರು ಮಾಡ್ತಾ ಇರ್ತಾರೆ. ನಿಜಕ್ಕೂ ಅವರಿಗೆ ವಿಶ್ರಾಂತಿ ಅನ್ನೋದೇ ಲಭ್ಯವಾಗ್ತಾ ಇರಲಿಲ್ಲ. ಹಾಗಾಗಿ ಸತತವಾಗಿ ನಲವತ್ತೆಂಟು ಗಂಟೆಗಳ ಡ್ಯೂಟಿಯನ್ನು ಮಾಡಿಸುವ ಹಾಗಿಲ್ಲ ಅನ್ನುವಂಥ ಆದೇಶವನ್ನು ನೀಡಿರೋದ್ರಿಂದಾಗಿ ಸಿಬ್ಬಂದಿಯ ಕೊರತೆ ಏನಾದರೂ ಇದೆಯಾ, ಈ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸುತ್ತೆ ನಿಗಮ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಬಹಳ ಮುಖ್ಯವಾಗಿ ಬಹಳ ಹೈರಾಣ ಹೋಗಿದ್ರು K S R T C ಚಾಲಕರು, ಅವರಿಗೆ ನಿಜಕ್ಕೂ ಇದು ಶುಭ ಸುದ್ದಿ. ಬಟ್ ಈಗ ಸಿಬ್ಬಂದಿ ಬೇಕಾದಷ್ಟು ಮಂದಿ ಇದ್ದಾರಾ? ಯಾಕಂದರೆ ಬಸ್ಸುಗಳ ಸಂಚಾರ ನಿರಂತರವಾಗಿ ಆಗಲೇಬೇಕು, ಆ ಡ್ಯೂಟಿಗಳು ನಿರಂತರವಾಗಿ ನಡಿಲೇಬೇಕು. ಹಾಗಾಗಿ ಸದ್ಯ ಬಂದಿರುವ ಆದೇಶವನ್ನು ಹೇಗೆ ನಿಗಮ ನಿಭಾಯಿಸುತ್ತೆ ಅನ್ನೋದೇ ಪ್ರಶ್ನೆ.
ಖಂಡಿತವಾಗ್ಲೂ ಇದೆ. ಯಾಕಂತ ಹೇಳಿದ್ರೆ ಸದ್ಯ ಈಗ ಸರ್ಕಾರದ ಸೇರಿದಂತೆ ಸಾರಿಗೆ ಇಲಾಖೆ ಒಂದು ಆದೇಶವನ್ನ ಕೊಟ್ಟಿರುವಂತದ್ದನ್ನೇ ನೋಡಿದಾಗ ಇದು K S R T C ಡ್ರೈವರ್ಗಳಿಗೆ ಸಾಕಷ್ಟು ಶುಭ ಸುದ್ದಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಇತ್ತೀಚಿನ ದಿನಗಳಲ್ಲಿ ಸದ್ಯ ಶಕ್ತಿ ಯೋಜನೆ ಜಾರಿಯಾಗಿದೆ. ಶಕ್ತಿ ಶಕ್ತಿ ಯೋಜನೆ ಜಾರಿ ಆಗದಾಗ್ಲಿಂದ ಕೂಡ ಚಾಲಕರಿಗೆ, ನಿರ್ವಾಹಕರಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎನ್ನುವಂತ ನಿಟ್ಟಿನಲ್ಲಿ ಡ್ಯೂಟಿ ತಲೆ ಮೇಲೆ ಬಂದು ಬಿದ್ದಿದೆ. ಆ ಒಂದ್ ಕಡೆ ಸಿಬ್ಬಂದಿಗಳನ್ನ ತೆಗೆದುಕೊಳ್ಳೋದಕ್ಕೆ ಸರ್ಕಾರ ಹಿಂದೆ ಮುಂದೆ ತುಳಿತಾ ಇದ್ರೆ, ಇರುವಂತ ಸಿಬ್ಬಂದಿಗಳಲ್ಲೇ ಡಬಲ್ ಡ್ಯೂಟಿ, ತ್ರಿಬಲ್ ಡ್ಯೂಟಿ ಎನ್ನುವಂತ ನಿಟ್ಟಿನಲ್ಲಿ ಒತ್ತಡ ಹೇರುವಂತ ಕೆಲಸ ಸಾರಿಗೆ ಇಲಾಖೆ ಮಾಡ್ತಾ ಇದೆ. ಅದರಲ್ಲಿ K S R T C ಚಾಲಕರಿಗೆ ಇನ್ನಿಲ್ಲದ ಸಮಸ್ಯೆ ಎದುರಾಗಿದೆ ಎನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ದೂರುಗಳು ಕೂಡ ಕೇಳಿ ಬರ್ತಾ ಇದ್ವು. ಇದಕ್ಕೆ ಸಂಬಂಧಪಟ್ಟಾಗೆ ಸಾರಿಗೆ ಸಂಘಟನೆಗಳು ಒಂದಷ್ಟು ಕಟ್ಕೊಂಡಿರ್ತಾರೆ. ಆ ಸಂಘಟನೆಯವರು ಕೂಡ ಸರ್ಕಾರದ ಮೇಲೆ ಸಂಬಂಧಪಟ್ಟಾಗೆ ಸಾರಿಗೆ ನಿಗಮಗಳ ಮೇಲೆ ಒತ್ತಾಯವನ್ನ ಹೇರುವಂತ ಕೆಲಸ ಮಾಡ್ತಾ ಇದ್ರು. ಈ ಒತ್ತಾಯದ ನಡುವೆ ಚಾಲಕರಿಗೆ ಸಮಸ್ಯೆ ಎನ್ನುವಂಥದ್ದು ಏನಿದು ಏನಿತ್ತು, ಎಂಟು ಗಂಟೆಗಿಂತಲೂ ಮೇಲೆ ಆ.
ಡಬಲ್ ಡ್ಯೂಟಿ ಎನ್ನುವಂಥದ್ದು ಏನ್ ಮಾಡ್ಕೊಳ್ತಾ ಇದ್ರು, ಅದರಿಂದ ಸಾಕಷ್ಟು ಅಪಘಾತಗಳಾಗ್ತಾ ಇದ್ವು, ಚಾಲಕರು ಕೂಡ ಅನಾರೋಗ್ಯ ಸಮಸ್ಯೆ ಎನ್ನುವಂಥದ್ದು ಕಾಡ್ತಾ ಇತ್ತು. ಅದೆಲ್ಲವನ್ನೂ ಕೂಡ ಮನಗಂಡಂತಹ ಕೆಎಸ್‌ಆರ್‌ಟಿಸಿ ನಿಗಮದ ಅಧಿಕಾರಿಗಳು ಇದೀಗ ಅವರಿಗೆ ಶುಭ ಸುದ್ದಿಯನ್ನ ಕೊಟ್ಟಿರುವಂತದ್ದು. ವಾರದಲ್ಲಿ ಕೆಲಸದ ಅವಧಿ ನಲವತ್ತೆಂಟು ಗಂಟೆ ದಾಟಂಗಿಲ್ಲ, ಜೊತೆಗೆ ಒಂದು ದಿನದ ಅವಧಿ ಎನ್ನುವಂಥದ್ದು ಏನು ಡ್ಯೂಟಿ ಇರುತ್ತೋ ಎಂಟು ಗಂಟೆಗಿಂತಲೂ ಹೆಚ್ಚು ಅವಧಿ ಅವರಿಗೆ ದಾಟಿಸುವಂತ ಒಂದು ಪ್ರಮೇಯ ಎದುರಾಗುವಂತಿಲ್ಲ ಎನ್ನುವಂತ ನಿಟ್ಟಿನಲ್ಲಿ ಈ ಒಂದು ಆದೇಶವನ್ನ ಸದ್ಯ ಮನಗ ಆದೇಶವನ್ನ ಜಾರಿ ಮಾಡಿರುವಂತದ್ದು. ಆಕ್ಸಿಡೆಂಟ್ ಕಾರಣಗಳನ್ನ ಪತ್ತೆ ಹಚ್ಚಲು ಸಮಿತಿಯನ್ನು ಕೂಡ ರಚನೆ ಮಾಡಿರುವಂತದ್ದು. ಆಕ್ಸಿಡೆಂಟ್ ಹಿಂದಿನ ಕಾರಣಗಳನ್ನ ಪತ್ತೆ ಹಚ್ಚಿ ಈ ಸಮಿತಿ ಸರ್ಕಾರಕ್ಕೆ ಸೇರಿದಂತೆ ಸಾರಿಗೆ ನಿಗಮಕ್ಕೂ ಕೂಡ ಸಲ್ಲಿಸಬೇಕಾಗತ್ತೆ. ನಿದ್ದೆಗೆಟ್ಟು ಬಸ್ ಚಾಲ ಚಲಾಯಿಸಲು ಸಾಧ್ಯವಾಗದೆ ಆಕ್ಸಿಡೆಂಟ್ಗಳು ಇದರಿಂದ ಪ್ರಮುಖವಾಗಿ ಕಾರಣ ಆಗ್ತಿತ್ತು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸದ್ಯ ಸಮಿತಿ ಆ ಒಂದಷ್ಟು ಒಂದು ಪಾಯಿಂಟ್ಗಳನ್ನ ಇಟ್ಕೊಂಡು ಕೆಎಸ್‌ಆರ್‌ಟಿಸಿ ನಿಗಮಕ್ಕೆ ಈಗಾಗಲೇ ಕೊಟ್ಟಿರುವಂತದ್ದು. ಇದೆಲ್ಲವನ್ನೂ ಕೂಡ ಮನಗಂಡು ಈಗ ಚಾಲಕರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದು ಸದ್ಯ ಆದೇಶ ಕೂಡ ಜಾರಿಯಾಗಿದೆ. ಈ ಆದೇಶದಲ್ಲಿ ಪ್ರಮುಖವಾಗಿ ಎಂಟು ಗಂಟೆಗಿಂತಲೂ ಹೆಚ್ಚು ಡ್ಯೂಟಿ ಮಾಡಿಸುವಂತಿಲ್ಲ, ವಾರದಲ್ಲಿ ನಲವತ್ತೆಂಟು ಗಂಟೆ ದಾಟಂಗಿಲ್ಲ, ಅಂತಹ ಡ್ರೈವರ್ಗಳಿಗೆ ನಿದ್ರೆ ಮತ್ತು ವಿಶ್ರಾಂತಿ ಮಾಡುವಂತೆ ಕೂಡ ಈ ಒಂದು ಆದೇಶದಲ್ಲಿ ಜಾರಿ ಮಾಡುವಂತದ್ದು. ನಾಲ್ಕೈದು ಗಂಟೆಗಳ ಅವಕಾಶ ನೀಡಬೇಕಂದ್ರೆ ಅವ್ರಿಗೆ ರೆಸ್ಟ್ ನೀಡಬೇಕು, ಅದಾದ ಬಳಿಕ ಅವರನ್ನ ಡ್ಯೂಟಿಗೆ ಮತ್ತೆ ಆ ಕಳಿಸ್ಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಇದರಲ್ಲೂ ಒಂದಷ್ಟು ಆ ನಿಬಂಧನೆಗಳನ್ನು ಕೂಡ ಆದೇಶ ಆದೇಶದಲ್ಲಿ ಹೇರಲಾಗಿದ್ದು, ಇದು ಚಾಲಕರಿಗೆ ಒಂದೊಳ್ಳೆ ಸುದ್ದಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ದಿವ್ಯಾ.
Thank you ಮಂಜು ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.